ಡ್ರೆಸ್ ಏನೋ ತೋರಿಸಿದ್ರಿ, ಕತ್ತಲ್ಲಿರುವಂಥ ಜ್ಯುವೆಲ್ರಿನೂ ಅಷ್ಟೇ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಅಲ್ವಾ? ತುಂಬಾ ಚೆನ್ನಾಗಿದೆ. ಇದಂತೂ ನಮ್ಮಲ್ಲಿ ಒಂದು 3000ಗಿನ ಜಾಸ್ತಿ ಸೇಲ್ ಮಾಡಿದ್ವಿ.
ಓಕೆ.
ಇನ್ನೊಂದು ಕರಿ ನಾಗರ ಜೇಡದ ಸರ ಅಂತೂ ಅದಂತೂ ಮೋರ್ ದೆನ್ 7-8 thousand sale ಮಾಡಿದೀವಿ.
ಹ್ಞೂ ಹ್ಞೂ
ತುಂಬಾ ಚೆನ್ನಾಗಿ ಸೇಲ್ಸ್ ಆಯ್ತು. ನಾನು ಇದುವರೆಗಾಗಿ ಜ್ಯುವೆಲ್ರಿದು ಒಂದು ಮೂರೇ ಏನೋ ವಿಡಿಯೋ ಹಾಕಿರೋದು ಅಲ್ವಾ ರೀ?
ಹ್ಞೂ ಹ್ಞೂ
ಸೊ ಇವತ್ತು ಸೇಮ್ ಇದರಲ್ಲಿ ಮತ್ತೆ ಡಿಮ್ಯಾಂಡ್ ಇತ್ತು, ತುಂಬಾ ಜನ ಕೇಳ್ತಿದ್ರು, ಮೇಡಮ್ ಇದರಲ್ಲಿ ಬೇರೆ ಇನ್ನೂ ಕಲರ್ಸ್ ಇದೆ ಅಂತ ಯಾವ್ದಾದ್ರು ಇದ್ರೆ ತೋರಿಸಿ ಅಂತ.
ಹ್ಞೂ
ಸೊ ಅದಕ್ಕೋಸ್ಕರ ಮತ್ತೆ ಕಲರ್ಸ್ ಅನ್ನ ಮಾಡಿಸಿದೀನಿ, ತಗೊಂಡ್ ಬಂದಿದ್ದೀನಿ. ಸೊ ನೀ ತೋರಿಸಿ.
ಓಕೆ
ಇದರಲ್ಲಿ ಒಟ್ಟು 6 ಕಲರ್ ತಂದಿದ್ದೀವಿ.
ಓಕೆ.
ಸೊ 6 ಕಲರ್ ಅಲ್ಲಿ ಅತಿ ಹೆಚ್ಚು ಸೇಲ್ ಆಗೋದು ಮೆರೂನ್ ಕಲರ್.
ಮರೂನ್,
ಮರೂನ್ ಕಲರಾ? ಓಕೆ.
ಯಾಕೆ ಅಂತ ಹೇಳಿದ್ರೆ ಇದು ಆ ಸ್ಯಾರಿಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ.
ಹ್ಞೂ ಕಾಣಿಸುತ್ತೆ.
ಅದರಲ್ಲೂ ಸಿಲ್ಕ್ ಸ್ಯಾರಿ ಹಾಕೊಂಡ್ಬಿಟ್ರಂತೂ ಬೊಂಬಾಟ ಕಾಣಿಸುತ್ತೆ.
Exactly.
ಆನಂತರ ಇದು ಸ್ಕೈ ಬ್ಲೂ, ತುಂಬಾನೇ ಇದು ಒಂದು ಕಲರ್ ಮಾಡಿಸಿದೀವಿ.
ಓಕೆ.
ಮತ್ತೆ ಎಸ್ ಬ್ಲ್ಯಾಕ್, ಇದಂತೂ ಇದು ಬಗ್ಗೆ ಹೇಳುವಂಗೆ ಇಲ್ಲ, ತುಂಬಾ ಜನಕ್ಕೆ ಗೊತ್ತು.
Leaf green colour ಇದೆ, ಬ್ಲ್ಯಾಕ್ ಕಲರ್ ಇದೆ. ಗೊತ್ತು.
ಸೊ ನೆಕ್ಸ್ಟ್ ಇದು ರಾಯಲ್
ರಾಯಲ್ ಬ್ಲೂ ಅಲ್ಲಿ ಬಂದಿದೆ.
ರಾಯಲ್ ಬ್ಲೂ
ಬ್ಲೂ,
ರಾಯಲ್ ಬ್ಲೂ ನೋಡಿ, ಸುಮಾರು ಜನ ಕೇಳ್ತಾ ಇದ್ರಿ, ಚೆನ್ನಾಗಿದೆ. ಮರೂನು
ನೋಡಿ, ರಾಯಲ್ ಬ್ಲೂ
ಮತ್ತೆ ಹೌದು ಪಿಂಕ್.
ಮತ್ತೆ ಸಾಫ್ಟ್ ಪಿಂಕ್ ಬಂದಿದೆ. ಎಸ್, ಬ್ಯೂಟಿಫುಲ್, ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಕಾಣುತ್ತಲ್ಲ ರಾಯಲ್ ಬ್ಲೂ.
ಸ್ಪೆಷಲಿ ಕಾಂಟ್ರಾಸ್ಟ್ ಸ್ಯಾರೀಸ್ಗೆ ಇದನ್ನ ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿರುತ್ತೆ.
ಹೌದು ಹೌದು. ಹಾ, ಹಾಗೆ
ಜಸ್ಟ್ ಕಾಂಟ್ರಾಸ್ಟ್ ಆಗಿ ಹಾಕೋಬಹುದು.
ಮತ್ತೆ ಸ್ಟಾಕು ಸಿಗುತ್ತೆ.
ಓಕೆ.
ಮತ್ತೆ ಮಣಿಗಳ ಕ್ವಾಲಿಟಿ ನೋಡ್ಬೋದು.
ಎಸ್, ರುದ್ರಾಕ್ಷ.
ಇದರಲ್ಲಿ ಡೂಪ್ಲಿಕೇಟು ಕೂಡ ತುಂಬಾ ಮಾರ್ಕೆಟಲ್ಲಿ ಡೂಪ್ಲಿಕೇಟ್ ಕೂಡ ಬಂದಿದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆದರೆ ಈ ಕ್ವಾಲಿಟಿ ಬರೋದಕ್ಕೆ ಚಾನ್ಸೇ ಇಲ್ಲ. ಅದನ್ನ ಇದೇನಿದೆ, ಇದು ನಕಾಶಿ ಡಿಸೈನ್ ಅಂತ ಹೇಳ್ತೀವಿ, ನಕಾಶಿ ಡಿಸೈನ್ ಅಂತೀವಿ.
ಮ್ಯಾಟ್ ಫಿನಿಶಿಂಗ್. ಹಾ, ಎಕ್ಸಾಕ್ಟ್ಲಿ, ಹೌದು.
ಇದು ನೆಲ್ಲಿಕಾಯಮ್ಮ, ಇದು ರುದ್ರಾಕ್ಷ ಡಿಸೈನ್.
ರುದ್ರಾಕ್ಷ ಡಿಸೈನ್ ಅಂತ ನಾವ್ ಹೇಳ್ತೀವಿ.
ಇದು ಕರ್ಬೂಜ, ಇದು ಬಂದು ಕರ್ಬೂಜ,
ಇದು
ಕರ್ಬೂಜ ಡಿಸೈನಾ, ನಕಾಶ ಡಿಸೈನ್.
ಇದು ನಕಾಶ ಬಂದು ಕೂರ್ಗಿ ಸೆಟ್.
ಓಕೆ, ಎಕ್ಸಾಕ್ಟ್ಲಿ.
ಸೊ ಕೂರ್ಗಿ ಸೆಟ್ಟು ತುಂಬಾ ಚೆನ್ನಾಗಿದೆ.
ಅವ್ರ ಕಡೆ ವೆಡ್ಡಿಂಗಲ್ಲೆಲ್ಲ ಹಾಕೋತಾರೆ. ಸೊ ಇಷ್ಟು ಕಲರ್ ಕಾಂಬಿನೇಷನ್ಸ್ ಇದೆ.
ಆ ಎಲ್ಲ ಸ್ಟಾಕ್ ಇದೆ.
ಅಂಡ್ ಇದ್ರ ಪ್ರೈಸ್ ಏನು ಅಂತ ಹೇಳಲಿಲ್ಲ.
650 ರೂಪಾಯಿ, free shipping all over Karnataka.
With earrings?
ಇಲ್ಲ ಇಲ್ಲ, without Earrings.
Without earrings. Okay
ಇದು ಯಾವುದಕ್ಕೂ ಇಯರಿಂಗ್ಸ್ ಬರೋದಿಲ್ಲ. ವಿತ್ ಇನ್ ಕರ್ನಾಟಕ ಬಂದು 650,
okay. ಹ್ಞೂ ಹ್ಞೂ Okay.
Okay. So within Karnataka 650, outside ಆದ್ರೆ ಎಕ್ಸ್ಟ್ರಾ ಚಾರ್ಜಸ್ ಇರುತ್ತೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಐಟಮ್ ತುಂಬಾ ಇದೆ, ಲಿಮಿಟೆಡ್ ಎಡಿಷನ್ ಅಂತ ಏನಿಲ್ಲ, ಬುಕ್ ಮಾಡ್ಕೋಬಹುದು ಆರಾಮ್ಸೆ.
ಹ್ಞೂ ಹ್ಞೂ
ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಇದೆ, ಹಾಗೆ ಬೇಗ ಶಿಪ್ಪಿಂಗ್ ಆಗುತ್ತೆ.
ಬೇಗ ಶಿಪ್ಪಿಂಗ್ ಆಗುತ್ತೆ.
ಓಕೆ, ಸೂಪರ್.
ಓಕೆನಾ? ಬೆಂಗಳೂರಾದ್ರೆ 4ರಿಂದ 5 ದಿನ, ಔಟ್ಸೈಡ್ ಆದ್ರೆ 7 to 10 days. ಸರದ್ದು 15 ಡೇಸ್ ಪ್ರೀ ಬುಕ್ಕಿಂಗ್ ಅನ್ನ ನಾವು ಮುಂಚೆನೆ ಅನೌನ್ಸ್ ಮಾಡಿರ್ತೀವಿ.
ಹ್ಞೂ ಹ್ಞೂ
15 ಡೇಸ್ ಆದ ನಂತರ ನಮಗೆ ಐಟಮ್ ಬರುತ್ತೆ, ಆ ನಂತರನೇ ನಾವು ಕಳ್ಸೋದು. ಸೊ ಒಂದು ವಾರ ಆಗಿರುತ್ತೆ ಬುಕ್ಕಿಂಗ್ ಮಾಡಿ, ಮತ್ತೆ ಕೇಳ್ತೀರಾ ಮೇಡಮ್ ಬಂತಾ, ಇನ್ನೂ ಐಟಮ್ ಬಂದಿಲ್ಲ ನನಗೆ ಅಂತ. ಪ್ಲೀಸ್ ಆ ಥರ ಮತ್ತೆ ಮತ್ತೆ ಫೋನ್ ಮಾಡಿ ಕೇಳಕ್ ಹೋಗ್ಬೇಡಿ. ಒಂದ್ಸತಿ ನೀವು ಬುಕ್ ಮಾಡಾದ್ಮೇಲೆ 15 ಡೇಸ್ ಆದ ನಂತರ ಬೇಕಂದ್ರೆ ನೀವು ಬೇಕಂದ್ರೆ ಅಪ್ಡೇಟ್ ಮಾಡಿ.
ಸೊ ಪ್ರತಿ ದಿವಸ ಸ್ಟಾಕ್ ಬರ್ತಾನೆ ಇರುತ್ತೆ ಸ್ನೇಹಿತರೆ, ಸ್ಟಾಕ್ ಇಲ್ಲ ಅಂತಲ್ಲ.
ಸೊ ಬ್ಯಾಚ್ ಬೈ ಬ್ಯಾಚ್ ಕಳಿಸ್ತಾನೆ ಇರ್ತೀರಾ?
ಸೊ ಯಾರ್ಯಾರು ಹೇಗೆ ಬುಕ್ಕಿಂಗ್ ಮಾಡಿರ್ತಾರೆ ಆ ರೀತಿಯಲ್ಲಿ ನಾವು ಬ್ಯಾಚ್ ವೈಸ್ ಕಳಿಸ್ತಾನೆ ಇರ್ತೀವಿ.
ಕಳಿಸ್ತಾ ಇರ್ತೀವಿ.
ಸೊ ಪ್ರತಿ ದಿವಸ ಐಟಮ್ ಬರ್ತಾ ಇರುತ್ತೆ.
ಹ್ಞೂ
Don't worry, ನಿಮಗೆ ಏನು ಟೈಮ್ ಅಶ್ಯೂರ್ ಮಾಡಿರ್ತೀವಿ ಆ ಟೈಮಲ್ಲಿ ಕಳಿಸ್ಕೊಡ್ತೀವಿ.
okay. ಹ್ಞೂ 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 ಓಕೆ ಅಣ್ಣ,
ಸೊ.
ಸೊ 2 ದಿನ ಹಿಂದೆ ಮುಂದೆ ಆಗುತ್ತೆ.
ಸರಿ ಸರಿ. Okay okay, thank you, thank you Baba.
Thank you.